ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ತಾವು ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿದಂತಾಗ್ತದೆ. ದಯವಿಟ್ಟು ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರಾಗಿ ಸುಮಾರು 16-17 ವರ್ಷದಿಂದ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಗೌರವಧನ ಸಂದಾಯದಲ್ಲಿ ಜಿಲ್ಲೆಗೊಂದು ನಿಯಮ ಪಾಲನೆ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಅಂದರೆ ಒಂದು ಜಿಲ್ಲೆಯಲ್ಲಿ ಎಲ್ಲರಿಗೂ ಗೌರವಧನ ಕೊಡೋದು, ಇನ್ನೊಂದು ಜಿಲ್ಲೆಯಲ್ಲಿ ಯಾವುದೋ ನೆಪ ಹಿಡ್ಕೊಂಡು ಗೌರವಧನ ಹಿಡಿಯೋದು, ಮತ್ತೊಂದು ಜಿಲ್ಲೆಯಲ್ಲಿ ಕೆಲವೊಬ್ಬರಿಗೆ ಗೌರವಧನ ಹಾಕಿ ಇನ್ನು ಕೆಲವೊಬ್ಬರಿಗೆ ಕಿರುಕುಳ ಕೊಡೋದು, ಈಗ ಹತ್ತು ಹಲವಾರು ರೀತಿಯಲ್ಲಿ ಇಲಾಖೆಯಿಂದ ಈ ಪುನರ್ವಸತಿ ಕಾರ್ಯಕರ್ತರಿಗೆ ಕಿರುಕುಳ ನೀಡುತ್ತಿರುವುದು ಬೆಳಕಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ನಿಯಮ ಪಾಲನೆ ಮಾಡಿ, ಅಂದರೆ ಎಲ್ಲರಿಗೂ ಒಂದೇ ನಿಯಮ ಜಾರಿ ತಂದು ಗೌರವಧನ ಸಂದಾಯವಾಗುವಂಥ ಕೆಲಸ ಆಗಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, 3 ತಿಂಗಳ ಗೌರವಧನ ಈವರೆಗೆ ನೀಡಿಲ್ಲ. ಇದರಿಂದ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರ ಜೀವನ ಸಂಕಷ್ಟಕ್ಕೆ ಸಿಲುಕಿದೆ. ಅಲ್ಪ ವೇತನಕ್ಕಾಗಿ ವಿಕಲಚೇತನರ ಪುನರ್ವಸತಿಗಾಗಿ ಹಗಲು ರಾತ್ರಿ ದುಡಿಯುತ್ತಿರುವ ಕಾರ್ಯಕರ್ತರು ಅದು ದೊರೆಯದೆ ಜೀವನ ನಡೆಸುವುದು ದುಸ್ತರವಾಗಿದೆ. ತಾಲೂಕಿನ ಒಬ್ಬರಂತೆ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಬ್ಬರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸುತ್ತಿದ್ದು, ಕಳೆದ 5 ವರ್ಷದ ಹಿಂದೆ ನಗರ ಪುನರ್ವಸತಿ ಕಾರ್ಯಕರ್ತರನ್ನು ಸರ್ಕಾರ ನೇಮಕ ಮಾಡಿಕೊಂಡಿದೆ. ವಿವಿಧೋದ್ದೇಶ ನಗರ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ 10,000 ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ 16,000 ರೂಪಾಯಿ ಗೌರವಧನ ನೀಡಲಾಗುತ್ತದೆ. ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರು ವಿಕಲಚೇತನರನ್ನು ಗುರುತಿಸಿ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸುವ ಜೊತೆಗೆ ಚುನಾವಣೆ, ಸರ್ಕಾರದ ಯೋಜನೆಗಳ ಅನುಷ್ಠಾನ ಸೇರಿದಂತೆ ಸರ್ಕಾರದ ಎಲ್ಲ ಕೆಲಸ ಕಾರ್ಯಗಳಿಗೆ ಬಳಕೆ ಮಾಡಿಕೊಳ್ಳಲಾಗುತ್ತದೆ. ವಿಕಲಚೇತನರು ಆದರೂ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ಸಾಮಾನ್ಯ ನೌಕರಂತೆ ದುಡಿಸಿಕೊಳ್ಳುವ ಇಲಾಖೆ ಅವರಿಗೆ ನೀಡಬೇಕಾದ ಕನಿಷ್ಠ ಗೌರವಧನವನ್ನು ಸಮಯಕ್ಕೆ ಸರಿಯಾಗಿ ನೀಡದಿರುವುದು ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಕಳೆದ 18 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ, ಯಾವುದೇ ಸೇವಾ ಭದ್ರತೆ ಇಲ್ಲದೆ ಹಗಲು ರಾತ್ರಿ ದುಡಿಯುತ್ತಿರುವ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಕಳೆದ 3 ತಿಂಗಳಿಂದ ಗೌರವಧನ ದೊರೆಯದೇ ಇರುವುದರಿಂದ ಅವರು ಜೀವನ ನಡೆಸುವುದು ಕಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಇಲಾಖೆ ಅಧಿಕಾರಿಗಳು ಕೂಡಲೇ ಕಾರ್ಯಕರ್ತರ ಬಾಕಿ ಗೌರವಧನ ಬಿಡುಗಡೆ ಮಾಡಬೇಕು. ಈ ಹಾಜರಾತಿ ಆಧಾರದ ಮೇಲೆ ಗೌರವಧನ ನೀಡುವ ಪದ್ಧತಿ ಕೈಬಿಡಬೇಕು ಅಂತಕ್ಕಂಥ ವಿಚಾರವನ್ನು ಜಿ ರವಿಕುಮಾರ್ ನಾಯಕ್ ಇವರು ವಿಜಯನಗರ ಜಿಲ್ಲಾ ಪುನರ್ವಸತಿ ಕಾರ್ಯಕರ್ತರ ಜಿಲ್ಲಾ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರ ಗೌರವಧನ ಪ್ರತಿ 3 ತಿಂಗಳಿಗೂ ಒಮ್ಮೆ ಬಿಡುಗಡೆ ಆಗುತ್ತದೆ. ಜೂನ್ನಿಂದ ಆಗಸ್ಟ್ವರೆಗೆ ಗೌರವಧನ ಬಿಡುಗಡೆ ಆಗಿದೆ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅನುದಾನ ಬಿಡುಗಡೆ ಆಗಬೇಕಾಗಿದೆ. ಹಣದ ಕೊರತೆಯಿಂದಾಗಿ ಆಗಸ್ಟ್ ತಿಂಗಳ ಗೌರವಧನ ಪಾವತಿ ಮಾಡಿಲ್ಲ. ಆಗಸ್ಟ್ ತಿಂಗಳ ಗೌರವಧನವನ್ನು ಸೋಮವಾರ ಕಾರ್ಯಕರ್ತರ ಖಾತೆಗೆ ಹಾಕಲಾಗುವುದು ಅಂತಕ್ಕಂಥ ವಿಚಾರ ರಾಮಾಂಜನೇಯಪ್ಪ ಇವರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳ್ಬೇಕಂದ್ರೆ, ಇಲ್ಲಿ ಬೆದರಿಕೆ ಹಾಕುವಂಥ ಕೆಲಸ ನಡೀತಾ ಇದೆ ಅನ್ನೋ ವಿಚಾರ ಇಲ್ಲಿ ಹೇಳ್ತಾ ಇದ್ದಾರೆ. ಏನಂತಂದರೆ, ಬಾಕಿ ಗೌರವಧನವನ್ನು ಕೇಳುವ ಕಾರ್ಯಕರ್ತರಿಗೆ ಈ ಹಾಜರಾತಿ ಪರಿಗಣಿಸಿ ಗೌರವಧನ ನೀಡಲಾಗುವುದು ಎಂಬ ಬೆದರಿಕೆಯನ್ನು ಇಲಾಖೆ ಅಧಿಕಾರಿಗಳು ಹಾಕುತ್ತಿದ್ದಾರೆ ಎಂದು ಗೌರವಧನ ವಂಚಿತ ಕಾರ್ಯಕರ್ತರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಸರ್ಕಾರಿ ನೌಕರರಿಗೆ ಈ ಹಾಜರಾತಿ ಪರಿಗಣಿಸುವುದಿಲ್ಲ. ಅಂಥದರಲ್ಲಿ ಅಲ್ಪ ಮೊತ್ತದ ಗೌರವಧನಕ್ಕಾಗಿ ವಿಕಲಚೇತನರಾಗಿದ್ದುಕೊಂಡು ವಿಕಲಚೇತನರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ನಮಗೆ ಯಾಕೆ ಈ ಹಾಜರಾತಿ ಎಂದು ಕಾರ್ಯಕರ್ತರು ಇಲಾಖೆಗೆ ಪ್ರಶ್ನಿಸುತ್ತಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರ ತಮ್ಮ ಜೊತೆಗೆ ಹೇಳಬೇಕಾದಂಥ ಏನಂತಂದರೆ, ಇಲ್ಲಿ ಗೌರವಧನ ಕಾರ್ಯಕರ್ತರ ಆಗಿ ಕೆಲಸ ಮಾಡ್ತಕ್ಕಂಥ ಈ ಕಾರ್ಯಕರ್ತರಿಗೆ ಗೌರವಧನ ಸಂದಾಯ ಮಾಡುವಂತಲ್ಲಿ ಈ ಹಾಜರಾತಿ ಅನ್ನೋದು ಇಲಾಖೆಗಳಿಗೆ ಒಂದು ನೆಪ ಆಗಿದೆ. ಇಲ್ಲಿ ಸುಮಾರು ಜನ ಕಾರ್ಯಕರ್ತರು, ನಾವು ಈಗಾಗಲೇ ವರದಿಯಲ್ಲಿ ಸುಮಾರು ವರದಿಗಳು ಹೇಳಿದೆವು. ಇಲ್ಲಿ ಉಡಾಳರು, ಕೆಲಸ ಮಾಡದೇ ಇರೋರು, ಮೈಗಳರು ಅಂಥವರಿಗೆಲ್ಲ ಇಲಾಖೆಯಲ್ಲಿ ಯಾವುದೋ ಮೂಲದಿಂದ ವಾಮ ಮಾರ್ಗದಿಂದ ಗೌರವಧನ ಪಡಿತಕ್ಕಂಥ ಕೆಲಸಗಳು ಇಲಾಖೆಯಲ್ಲಿ ನಡೀತಾ ಇದೆ ಅಂತಕ್ಕಂಥ ವಿಚಾರ ಹಲವು ಬಾರಿ ಹೇಳಿದ್ದೀರಿ. ಅದ್ರ ಬಗ್ಗೆ ಇಲಾಖೆ ಕ್ರಮ ತಗೊಳ್ಬೇಕು. ಈಗ ಯಾಕಂದ್ರೆ ಇಲ್ಲಿ ವಾಮ ಮಾರ್ಗದಿಂದ ಮತ್ತು ಇಲಾಖೆಯಲ್ಲಿ ಯಾವುದೋ ದಾರಿ ಹಿಡಿದು ಮತ್ತು ಏನೋ ಒಂದು ಮಾಡಿ ಅವರು ಪ್ರತಿ 3 ತಿಂಗಳಿಗೊಮ್ಮೆ ಗೌರವಧನ ಬಂದಾಗ ಇಲಾಖೆಯ ಸುತ್ತಾಡಿ, ಅಂದರೆ ಇಲಾಖೆಯ ಕಾರ್ಯಾಲಯ ಸುತ್ತಾಡಿ, ಸಿಬ್ಬಂದಿಗಳೊಂದಿಗೆ ಸುತ್ತಾಡಿ, ಅವ್ರಿಗೇನೋ ಮನವೊಲಿಸಿ ಅವ್ರು ಏನೋ ಮಾಡಿ ಒಟ್ಟಿನಲ್ಲಿ ಗೌರವಧನ ತಗೋದೇ ಅವ್ರ ಉದ್ದೇಶ ಆಗಿರುವಂಥ ಕಾರ್ಯಕರ್ತರು ಸಹಿತ ಇಲ್ಲಿ ಸಿಗ್ತಾರೆ. ಅಂಥವರನ್ನು ಇಲಾಖೆ ಪರಿಗಣಿಸ್ಬೇಕು. ಅಂಥವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋದು ಬಿಟ್ಟು ದುಡಿತಕ್ಕಂಥ, ಅಂತ ಪ್ರಾಮಾಣಿಕವಾಗಿ ಪಂಚಾಯತಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಅವ್ರು ಯಾವುದೋ ಕಾರಣಕ್ಕೆ ಈ ಹಾಜರಾತಿ ಬೆಳಿಗ್ಗೆ Check in ಆದಮೇಲೆ ಚೆಕ್ಔಟ್ ಆಗದೇ ಇರತಕ್ಕಂಥ ಸಂದರ್ಭಗಳು ಇರ್ತವೆ. ಯಾಕಂದರೆ ವಾಪಸ್ ಹೋಗಿ ಪಂಚಾಯತಿಗೆ ಚೆಕ್ಔಟ್ ಆಗಬೇಕಾದ್ರೆ ಬೇರೆ ಊರಿಗೆ ಹೋಗಿರ್ತಾರೆ ಅವ್ರು ಯಾವುದೋ ಕೆಲಸಕ್ಕೆ, ಅಥವಾ ಅಂಗವಿಕಲರಿಗೆ ಏನೋ ಒಂದು ಕೆಲಸ ಮಾಡೋಕೆ ಹೋಗಿರ್ತಾರೆ, ಅಂಗವಿಕಲರ ಜೊತೆಗೆ ಹೋಗಿರ್ತಾರೆ. ಸರ್ಕಾರದ ಆಸ್ಪತ್ರೆಗೆ UDID card ಸಲುವಾಗಿಯೋ ಅಥವಾ ತಹಶೀಲ್ ಆಫೀಸ್ಗೆ ಅವ್ರಿಗೇನೋ ಇನ್ಕಮ್ ಕಾಸ್ಟ್ ಹಾಕೋದಕ್ಕೋ ಅಥವಾ ಇಲಾಖೆ ಏನೋ ವಿಷಯ ಹೇಳೋಕ್ಕೋ ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡೋಕ್ಕೋ ಇನ್ನೊಂದು ಹಳ್ಳಿಗೆ ಹೋದಾಗ ವಾಪಸ್ ಬಂದು ಪಂಚಾಯತಿಗೆ ಚೆಕ್ಔಟ್ ಆಗಲು ತೊಂದರೆ ಆಗುವುದನ್ನು ಪರಿಗಣಿಸದೇ ಇರ್ತಕ್ಕಂಥ ಅಧಿಕಾರಿಗಳು ನೆಪ ಮಾಡಿ, ಅಂದರೆ Check in ಆದರೆ ಚೆಕ್ಔಟ್ ಆದ್ರೇ ಪಗಾರ ಹಾಕ್ತೀನಿ, ಗೌರವಧನ ಹಾಕ್ತೀನಿ ಅಂತಕ್ಕಂಥ ಒಂದು ಕುಂಟು ನೆಪ ಮಾಡಿ ಇಲಾಖೆಗೆ ಕೆಲಸ ಮಾಡ್ತಕ್ಕಂಥ ಇಂಥ ಕಾರ್ಯಕರ್ತರಿಗೆ ಈ ಒಂದು ನೆಪ ಇಟ್ಟುಕೊಂಡು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು, ಕೆಲವು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಈ ಪುನರ್ವಸತಿ ಕಾರ್ಯಕರ್ತರನ್ನು ಈ ಒಂದು ಈ ಹಾಜರಾತಿ ನೆಪ ಇಟ್ಟುಕೊಂಡು ಅವರನ್ನು ಬ್ಲ್ಯಾಕ್ ಮೇಲ್, ಅಂದ್ರೆ ಅವ್ರ ದೌರ್ಬಲ್ಯವನ್ನು ಸದುಪಯೋಗ ಮಾಡಿಕೊಂಡು ಅವರನ್ನು ಹೆದರಿಸುವಂಥ ಕೆಲಸ ಆಗ್ತಾ ಇದೆ ಅನ್ನೋ ವಿಚಾರ ಇಲ್ಲಿ ಕಾರ್ಯಕರ್ತರು ಹೇಳ್ಕೊಂಡಿದ್ದಾರೆ. ಅದಕ್ಕಾಗಿ ಈ ಒಂದು ವರದಿಯನ್ನು ಜಿ ರವಿಕುಮಾರ್ ನಾಯಕ್ ಅವರು, ಇವರು ವಿಜಯನಗರ ಜಿಲ್ಲಾ ಪುನರ್ವಸತಿ ಕಾರ್ಯಕರ್ತರಾಗಿ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ರಾಜ್ಯದಲ್ಲಿ ಈ ಹಾಜರಾತಿ ಮೂಲಕ ಗೌರವಧನ ಸಂದಾಯ ಮಾಡಿರಿ ಒಂದು, ಇಲ್ಲಕಂದ್ರೆ ಎಲ್ಲರಿಗೂ ಸಮಾನ ಗೌರವಧನ ಸಂದಾಯ ಮಾಡಿರಿ. ಯಾಕಂದರೆ ಈ ಹಾಜರಾತಿ ಕೆಲವೊಬ್ಬರು ಕೊಡದೇ ಇರೋರಿಗೂ ಸಹಿತ ಗೌರವಧನ ಸಂದಾಯ ಆಗ್ತದೆ. ಇದು ಆ್ಯಕ್ಚುಲಿ ನಾವು ಸುಮಾರು ವರದಿಗಳು ಹೇಳೀವಿ. ರಾಜ್ಯ ಸಂಯೋಜಕರಾದಂಥ ನರಸಿಂಹಮೂರ್ತಿಯವರಿಗೆ ಸುಮಾರು ಸಲ ನಾವು ಮನವಿ ಮಾಡಿಕೊಂಡಿದ್ದೆವು. ನೀವು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ರಾಜ್ಯ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೀರಿ ಇಲಾಖೆಯಲ್ಲಿ, ಕೇಂದ್ರ ಕಚೇರಿಯಲ್ಲಿ. ಇದರ ಬಗ್ಗೆ ತಾವು ಪರಿಶೀಲನೆ ಮಾಡಿ ಪ್ರತಿ ಜಿಲ್ಲೆಗೆ ಒಂದು ಬಾರಿ ವಿಸಿಟ್ ಕೊಟ್ಟು ಅಲ್ಲಿ ಹಾಜರಾತಿಗಳನ್ನು ಪರಿಶೀಲನೆ ಮಾಡಿ ಗೌರವಧನ ಸಂದಾಯ ಮಾಡಿರುವುದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದರೆ, ಇಲಾಖೆಗೆ ವರದಿ ಸಲ್ಲಿಸಿದರೆ ಒಂದು ಸೂಕ್ತ ಕೆಲಸ ಆಗ್ತದೆ, ಸೂಕ್ತ ನಿರ್ಧಾರ ಆಗ್ತದೆ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಮಾಡೋದಾದರೆ ನಮ್ಮ ವಿಜಯನಗರ ಜಿಲ್ಲೆ ಸಮಸ್ತ ಪುನರ್ವಸತಿ ಕಾರ್ಯಕರ್ತರಿಂದ ನಾವು ಅದನ್ನು ವಿರೋಧ ವ್ಯಕ್ತಪಡಿಸ್ತೀವಿ. ಈಗಾಗಲೇ ಎಲ್ಲರೂ 2.0ನಲ್ಲಿ ಈ ಹಾಜರಾತಿ ಎನ್ರೋಲ್ ಮಾಡ್ಕೊಂಡಿದ್ದಾರೆ, ಈ ಹಾಜರಾತಿ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಯಾರು ಎಷ್ಟು ಗಂಟೆಗೆ ಬಂದರು, ಎಷ್ಟು ಗಂಟೆಗಿಲ್ಲ ಟಾರ್ಗೆಟ್ ಮಾಡಿ, ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ನೀವು ಹಣ ಕಟ್ ಮಾಡೋದಾದರೆ ಇದಕ್ಕೆ ನಮ್ಮದು ಸಂಪೂರ್ಣ ವಿರೋಧ. ಇದನ್ನೇನಾದರೂ ಕ್ರಮ ವಹಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಮುಂದೆ ನಮಗೆ ಸರ್ಕಾರ ಅದು ಏನಾದರೂ Check in check out long ಆಗಿ ಯಾರಾದ್ರೂ ಹಾಕಿಲ್ಲ ಅಂದರೆ ಅವ್ರಿಗೆ ನೀವು ವಾರ್ನಿಂಗ್ ಕೊಡ್ರಿ, ನೋಟಿಸ್ ಕೊಡ್ರಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ರಿ. ಅಕ್ಕಿಯಾಗ ಅಳು ಹುಡುಕಿದಂಗ ಈ ಟೆಸ್ಟ್ ಗಂಟೆಗೆ ಬಂದು ಇಷ್ಟು ಬಂದು ನಾವು ಯಾವುದೇ ಸೇವಾ ಭದ್ರತೆ ಇರೋದಿಲ್ಲ, ಪ್ರವಾಸ ಭತ್ಯೆ ಇರೋದಿಲ್ಲ, ಯಾವುದೊಂದು ಲೇಖನ ಸಾಮಗ್ರಿ ವೆಚ್ಚ ಇರೋದಿಲ್ಲ. ಇವತ್ತು ಎಲ್ಲೇ ದಾರಿಗೆ ಹೋಗಿ ಆಕ್ಸಿಡೆಂಟ್ ಆಗಿ ಸತ್ತರೆ ನಮಗೆ ಯಾವುದು ಭದ್ರತೆ ನಮಗೆ ಇರೋದಿಲ್ಲ. ನಾವು ವಿಕಲಚೇತನರಾಗಿದ್ದು ವಿಕಲಚೇತನರಾಗಿ ಕೆಲಸ ಮಾಡ್ತಾ ಇದೀವಿ. ನಮಗೆ ಏನು ವಿಕಲಚೇತನ ಸೇವೆ ಮಾಡೋ ಸಂದರ್ಭದಾಗ ಸಾಧನ ಸಲಕರಣೆ ಇರ್ಬೋದು, ಯಾವುದೇ ಸೌಲಭ್ಯಗಳು ಇರ್ಬೋದು, ಅವನ್ನ ನೆನೆಗುದಿಗೆ ಬೀಳಿಸ್ಲಾರ್ದಂಗ ಕೂಡಲೇ ತೋರಿಸ್ತಕ್ಕಂಥ ಕೆಲಸ ಆಗ್ಬೇಕು. ನಮ್ಮ ಗೌರವಧನ ಮಂಜೂರು ಮಾಡಲಿಕ್ಕೆ ಜಿಲ್ಲಾ ಸಂಯೋಜಕರು ನೇಮಕ ಮಾಡಿದ್ದಾರೆ. ಜಿಲ್ಲಾ ಸಂಯೋಜಕರು, ಎಲ್ಲ ಜಿಲ್ಲಾ ಸಂಯೋಜಕರು ಮುಂಜಾಗ್ರತಾ ಕ್ರಮ ವಹಿಸಿ ಆಗಸ್ಟ್ ತಿಂಗಳು ಮಂಜೂರು ಮಾಡಿದ್ರ. ಇವರು ನಮ್ಮ ಜಿಲ್ಲಾ ಸಂಯೋಜಕರು ಆಗಸ್ಟ್ ತಿಂಗಳ ಗೌರವಧನವನ್ನು ಮಂಜೂರು ಮಾಡೋಕೆ ನಿರ್ಲಕ್ಷ್ಯ ಭಾವನೆ ತೋರಿದ್ದಾರೆ. ಅವರ ನಡವಳಿಕೆ ನಾವು ಈಗ 4 ವರ್ಷ ಪರಿಶೀಲಿಸಲಾಗಿ ಅವರು MRW VRW ವಿರುದ್ಧನೇ ಇದ್ದಾರೆ. ಅವರು ನಮಗೆ ಅವಶ್ಯಕತೆ ಇಲ್ಲ, ಅವ್ರನ್ನ ರಿವ್ಯೂ ಮಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ. ನಮಗೆ ಇನ್ನೊಬ್ರು ಜಿಲ್ಲೆಯಲ್ಲಿ ಟೇಕ್ರಾಜ್ ಅಂತಂದರೆ ಅವರಿಗೆ ನಾವು ಲೆಟರ್ ಬರೆದು ಡೈರೆಕ್ಟ್ರಿಗೆ ಅವ್ರು ನಮಗೆ ಕೊಡ್ರಂತ ಹೇಳ್ತೀವಿ. ಇಷ್ಟೇ ಹೇಳ್ತಾ ನನ್ನ ಒಂದು ಏನು ನಮ್ಮ ಬೇಡಿಕೆ ಇಮಿಡಿಯೇಟ್ಲಿ ಆಗಸ್ಟಿಂದ ಆಗ್ಬೇಕು. ಬಜೆಟ್ ಬಂದ ತಕ್ಷಣ ನಮಗೆ ಸೆಪ್ಟೆಂಬರ್ ಅಕ್ಟೋಬರ್ದು ಗೌರವಧನ ಮಂಜೂರಾಗಬೇಕು. ಯಾವುದೇ ಕಾರಣಕ್ಕೂ ಈ ಹಾಜರಾತಿ ಮೇಲೆ ನೀವು ಪರಿಗಣಿಸಿ ಗೌರವಧನ ಕಡಿಮೆ ಗೌರವಧನದಲ್ಲಿ ಬದುಕು ಕಟ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನೀವೇನಾದರೂ ಹಿಂಸೆ ಕಿರುಕುಳ ಕೊಟ್ಟಿದ್ದೆ ಕರೆವಾದ್ರೆ ನಾವು ಹೇಳ್ತಾ ಇದ್ದೀವಿ ಸೀರಿಯಸ್, ನಾವು 752,000 ರೂಪಾಯಿ ದುಡ್ತೀವಿ, 752,000 ರೂಪಾಯಿ ದುಡ್ತೀವಿ. ಯಾಕಂದ್ರೆ ಸಂಕಟ ಐತಿ, ನೋವೈತಿ, ಸಂಕಟ ಐತಿ, ನೋವೈತಿ, ಹೇಳಕತ್ತೀವಿ. ಹಣ ದುರ್ಬಳಕೆ ಆಗೈತಿ. ಇದ್ರಾಗ ಯಾರು DO ಯಾರು DDW district ಕೋಆರ್ಡಿನೇಟರ್ನ ಟಾರ್ಗೆಟ್ ಮಾಡ್ತೀವಿ. ನಮಗೆ 2-3 ದಿನದಾಗ ನೀವು ಆಗಸ್ಟ್ ತಿಂಗಳು ಗೌರವಧನ ಆಗಬೇಕು.
ಇವತ್ತು ಇವತ್ತಾಗ್ಲಿ,
ಇಲ್ಲಾಂದ್ರೆ ನಮ್ಮ ಅನುದಾನ ದುರ್ಬಳಕೆ ಆಗಿತ್ತಂತ ಹೇಳಿ ನಾವು ಪತ್ರಿಕಾಗೋಷ್ಠಿಗೆ ಹೋಗ್ತೀವಿ. ನಮಗೆ ಇಮಿಡಿಯೇಟ್ ಆಗಿ 2-3 ದಿನದೊಳಗೆ ಆಗಸ್ಟ್ ಯಾವ ತರ ಅದು ಯಾವ ತರ ಈಗಿರೋ ಅನುದಾನದಲ್ಲಿ ಕೂಡಲೇ 2-3 ದಿನದಾಗ ಅವ್ರಿಗೆ 10-10 ಸಾವಿರ ರೂಪಾಯಿ ಕೊಡಕ್ಕೆ ಕ್ರಮ ವಹಿಸ್ತೀವಿ.
ಇವತ್ತಾಗ್ಲಿ ಸರ್. ಮಾತಾಡಬೇಡ್ರಿ ಅಂತ ಹೇಳೋದಲ್ಲ.
ಇಲ್ಲಾಂದ್ರೆ ನಾವು ಭಾವೋದ್ವೇಗಕ್ಕೊಳಗಾಗ್ತೀವಿ, ಬೀದಿಗೆ ಇಳಿತೀವಿ, ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಅಲ್ಪ ಗೌರವದ ಮೇಲೆ ಕೆಲಸ ಮಾಡ್ತಕ್ಕಂಥವ್ರು. ನಮಗೆ ಏನು ಮಾನಸಿಕ ಹಿಂಸೆ ಏನು ಸುಳ್ಳು MRW ಆಗಿವೆ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಕೇಕಂತ ಬರಕತ್ತೀವಿ. ಏನ್ ನಾಯಿ ಸುಳ್ಳು ಮಕ್ಕಳೇ ನಾವು? ಏನು ಅನ್ಕೊಂಡಿದ್ದೀರಿ ನೀವು? ಏನ್ ಭಿಕ್ಷೆ?